ಸರ್ ನಾವು ಕೆ ಕನ್ನಡ ಮಾಧ್ಯಮ ಮತ್ತೆ ಪೊಲೀಸ್ ಮೀಡಿಯಾದವರು ಏನಾಗಿದೆ ಸರ್ ಸಮಸ್ಯೆ ಸರ್ ಮಾವಿನ ಕಾಯ್ದು ವರ್ಷ ವರ್ಷ ಚೆನ್ನಾಗಿರ್ತಿತ್ತು ಈ ವರ್ಷದಲ್ಲಿ ಕೇಳೋವರಿಲ್ಲ ಈ ವರ್ಷದಲ್ಲಿ ಕೇಳೋವರಿಲ್ಲ ನಮ್ಮ ರೈತರು ಹೆಂಗ ಬೆಳ್ಕೊಂಡಿರೋ ಶಿವಾಸ್ಪುರ ತಾಲೂಕಲ್ಲಿ ಮಾವಿನ ಕಾಯಿ ವರ್ಷ ಎಷ್ಟೋ ಜನ ಬದುಕೊಂಡಿದ್ದೀವಿ ಇದು ಯಾವ ಊರು ಇದು ಯಾವ ಊರು ಬರುತ್ತೆ ತಾಲೂಕು ಚಂದ್ರಗಾನಹಳ್ಳಿ ಎಷ್ಟೋ ರೈತರು ತಮ್ಮಲ್ಲಿ ವಾಸವಾಗಿದ್ದಾರೆ ಸುತ್ತಮುತ್ತ ಇರೋ ಒಂದೂವರೆ ಲಕ್ಷ ಜನಸಂಖ್ಯೆ ಇರಕ್ಕಂಥ ಶ್ರೀನಿವಾಸ ಪುರ ಮಾವಿನ ಮಡಿಲು ಅಂತ ಹೆಸರುವಾಸಿ ಆಗಿರಕಂತ ಏನಾಗಿದೆ ಇದರಲ್ಲಿ ಸಮಸ್ಯೆ ಹಾ ಹೇಳಿ ಸರ್ ಹಾ ಏನು ವ್ಯವಸ್ಥೆ ತಮ್ಮ ಹತ್ರ ತಮ್ಮ ಹತ್ರ ಕೊಂಡ್ಕೊಂಡೋಗಿ ಬೇರೆಯವ್ರಿಗೆ ಜಾಸ್ತಿ ಮಾರಾಟ ಮಾಡ್ತಾ ಇದ್ದಾರೆ ತಮ್ಮ ಒಂದು ದೂರು ಕರೆಕ್ಟಾ ತಮ್ಮಲ್ಲಿ ತಮಗೆ ರೈತರಿಗೆ ಬೆಲೆ ಕೊಡ್ತಾ ಇಲ್ಲ ಸಾರ್ವಜನಿಕರಿಗೆ ತುಂಬಾ ದುಡ್ಡು ಲೂಟಿ ಮಾಡ್ಕೊಂಡು ತಮಗೆ ರೇಟ್ ಕೊಡ್ದಿರಂಗೆ ಇವರು ತಮ್ಮನ್ನ ಲೂಟಿ ಮಾಡ್ಕೊತವ್ರೆ ಹೀಗಿದ್ರಿಗೆ ಸಿಎಂ ಅವ್ರಿಗೆ ನಿಮ್ಗೆ ಕಾಪಾಡಬೇಕಾಗಿ ರೈತರಿಗೆ ಬೆಲೆ ಸಿಗ್ತಾ ಇಲ್ಲ ಕರೆಕ್ಟಾ ನೀವು ಮಾಡಿರಕಂತ ಕಷ್ಟ ಆತರ ಮಧ್ಯವರ್ತಿಗಳಿಗೆ ಬೆಲೆ ಇದೆ ಏಜೆಂಟ್ಗಳು ಚೆನ್ನಾಗ್ ಆಗ್ತವ್ರೆ ನೀವು ಕಷ್ಟಪಟ್ಟು ಉಳುಮೆ ಮಾಡಿ ಕಷ್ಟ ಈ ಒಂದು ವರ್ಷ ಕಾಲ ಅದನ್ನ ಸ್ವಂತ ಇದೆಲ್ಲ ಮಾಡಿದ್ದಿಗೆ ಬೀದಿಗೆ ತಗೊಂಡ್ಬಂದು ಸರಿ ಸರ್ ಇದೀರಾ ತಮ್ಮ ಹೆಸರು ನಮ್ಗೆಲ್ರಿಗೂ ಈ ತರ ಅನಾಹುತ ಆಗಿದೆ ಸರಿ ಸರ್ ಆಯ್ತು ಖಂಡಿತವಾಗೂ ನಾವು ಕೆ ಕನ್ನಡ ಮಾಧ್ಯಮ ಮತ್ತೆ ಪೊಲೀಸ್ ಮಧ್ಯಮದಿಂದ ಸಿಎಂ ವರ್ಗೂ ತಲುಪುವಷ್ಟು ಜವಾಬ್ದಾರಿ ನಾವು ವಹಿಸ್ಕೊಂಡಿದ್ದೀವಿ ನಾವು ಕಳಿಸ್ತೀವಿ क् क्ल ख़ुशी नोड़ी के कन टी फोर इंट सेवन सर्मेस ಏನಾಗಿದೆ ಇಲ್ಲಿ ಸಮಸ್ಯೆ ಆಗಿದೆ ಮಾವು ತೀರಾ ಕಷ್ಟದಲ್ಲಿ ನೋವಲ್ಲಿ ಉಂಟಾ ಎರಡು ರೂಪಾಯಿ ರೂಪಾಯಿ ಮಾವು ಮಾರಾಟ ಆಗ್ತಾ ಇದೆ ಅದಾದಾಗ ಬಾಡಿಗೆ ಕೂಲಿ ಖರ್ಚಿಟ್ಟು ವರ್ಕೌಟ್ ಆಗ್ತಾ ಇಲ್ಲ ಮಾವು ಬೆಳೆಗಾರರು ತೋಟಗಳು ಬಂಡವಾಳ ಹಾಕ್ಬಿಟ್ಟು ಜೀರಾ ಬರೋದಲ್ಲಿದ್ದಾರೆ ಪ್ರಾಣ ಕಳ್ಕೊಳ್ಳೋ ಸ್ಥಿತಿಯಲ್ಲಿ ಇಲ್ಲಿದ್ದಾರೆ ತುಂಬಾ ನಿಮ್ಗೆ ಲಾಸ್ ಆಗ್ತಾ ಇದೆ ತುಂಬಾ ಲಾಸ್ ತುಂಬಾ ಲಾಸ್ ಟೋಟಲ್ ಜೀರೋ ಜೀರೋ ರೈತರು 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 ಆದ ಕಾರಣ ರೈತರ ಒಂದು ಸ್ಪಂದನೆಗೆ ಸರ್ಕಾರ ಶೀಘ್ರವಾಗಿ ಸ್ಪಂದಿಸಬೇಕು ತಮ್ದು ಯಾವ ಊರು ತಮ್ದು ಯಾವ ಊರು ಸರ್ ಶ್ರೀನಿವಾಸಪುರ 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 ಹಾ ತಮ್ದು ಗೌಡಹಳ್ಳಿ ಗ್ರಾಮ ಸುತ್ತಮುತ್ತ ಇರೋ ರೈತರಿಗೆಲ್ಲ ಇಲ್ಲಿ ಅನನುಕೂಲ ಆಗಿದೆ ಯಾವುದು ನಿಮಗೆ ರೇಟ್ ಕೊಡ್ತಾ ಇಲ್ಲ ಸರ್ಕಾರದಿಂದ ಯಾವ್ದು ಸ್ಪಂದಿಸ್ತಿಲ್ಲ ಯಾಕೆ ಈ ತರ ಮಾಡ್ತಾ ಇದ್ದಾರೆ ನಿಮ್ಗೆಲ್ಲ ಒಂದು ಅರ್ಜಿ ಸಲ್ಲಿಸಬಹುದಾಗಿದ್ದಲ್ಲ

ಏನ್ ಸ್ಪಂದಿಸ್ತಿದ್ದಾರೆ ಅಧಿಕಾರಿಗಳು ಬಂದು ಕಷ್ಟ ಸುಖ ಕೇಳ್ತಾ ಇದಾರೆ ಏನಿಲ್ಲ ಸುಮ್ಮನೆ ಓಟ್ ಹಾಕಿ ಗೆಲ್ಸಿದ್ದೀರಾ ಅವ್ರು ಬಾಳ್ ಚೆನ್ನಾಗ್ರೆ ನೀವು ರೋಡ್ ಬೀದಿ ಬಂದಿದ್ದೀರಾ ನೀವ್ ನಿಮ್ಮಿಂದಾನೇ ಅನ್ನ ತಿಂತಾ ಇರೋದು ಇವತ್ತು ಹಾ ನಿಮ್ಗೆ ದ್ರೋಹ ಬಯಸ್ತಾ ಇದಾರೆ ಈಗ ಈ ಮಾಧ್ಯಮ ಮುಖಾಂತರ ತಮ್ಗೆ ಯಾರು ತಲುಪಿಸ್ಬೇಕು ಇದು ಸರ್ ಇದು ಸಿಎಂ ಅವ್ರಿಗೆ ಗಮನಕ್ಕೆ ಹೋಗ್ಬೇಕು ಸರ್ ಸಿಎಂ ಸಿದ್ದರಾಮಯ್ಯ ಅವರು ಚೆನ್ನಾಗಿ ಕೆಲಸ ಮಾಡ್ತಾ ಇದಾರಲ್ಲ ರೈತರಿಗೆ ಅಂತ ಅವ್ರು ಹೇಳೋ ಸುಳ್ಳು ಅವ್ರು ಹೇಳೋ ಅಂತ ಭಾಷಣದಲ್ಲಿ ನಾವು ಕೇಳಿರಕ್ಕಂಥದ್ದು ಸಿದ್ದರಾಮಯ್ಯದಿಂದ ತಮ್ಗೆ ಏನು ಇಲ್ಲ ಸಿಎಂ ಕಡೆಯಿಂದ ಏನು ಇಲ್ಲ ಅಲ್ಲ ಇದೆ ಈ ರೈತರಿಗೆ ಮಾವು ಬೆಳೆಗಾರರಿಗೆ ಯಾವುದೇ ತರ ಸ್ಪಂದನೆ ಇಲ್ಲ ಅವ್ರಿಗೆ ಕಷ್ಟಕ್ಕೆ ಯಾವುದೇ ತರ ಅವರು ಸ್ಪಂದಿಸ್ತಾ ಇಲ್ಲ ತುಂಬಾ ಲಾಸ್ ಆಗಿದೆ ತುಂಬಾ ಸರ್ ಟೋಟಲ್

ಆಗ ಮೂರು ರೂಪಾಯಿ ಘೋಷಣೆ ಮಾಡಿದ್ದು ಈಗ ಕನಿಷ್ಠ ಪಕ್ಷ ಹತ್ತು ರೂಪಾಯಿ ಆದ್ರು ಸರ್ಕಾರ ಬೆಂಬಲ ಬೆಲೆ ಘೋಷಣೆ ಮಾಡ್ಬೇಕಂತ ತಮ್ಮಲ್ಲಿ ಸರ್ಕಾರ ಸರ್ಕಾರದವ್ರಿಗೆ ನಮ್ಮ ಮನವಿ ನಾವು ಕೆ ಎ ಕನ್ನಡ ಮಾಧ್ಯಮದವರು ಮತ್ತೆ ಪೊಲೀಸ್ ಮಾಧ್ಯಮದವರು ದಯವಿಟ್ಟು ಇದು ಸಿ ಎಂವರೆಗೂ ಹೋಗೋಷ್ಟು ನಾವು ಈ ಮಾಧ್ಯಮ ಮುಖಾಂತರ ನಾವು ಅವ್ರಿಗೆ ತಲುಪೇ ತಲುಪಿಸ್ತಿದ್ದೇವೆ ಸರಿ ಧನ್ಯವಾದಗಳು ಕ್ಷಣ ಕ್ಷಣದ ಸುದ್ದಿಗಾಗಿ ನೀವು ನೋಡ್ತಾ ಇರಿ ಕೆ ಎ ಕನ್ನಡ ನ್ಯೂಸ್ ಟ್ವೆಂಟಿ ಫೋರ್ ಇಂಟು ಉತ್ಸವೆ